ಕೋರ್ಟ್ ಆದೇಶ ಕೊಟ್ಟಿದೆ ದರ್ಶನ್ಗೆ ದಿಂಬು ಮತ್ತು ಹಾಸಿಗೆಯನ್ನು ಕೊಡಬೇಕು ಅಂತ ಹೇಳಿ, ಎಕ್ಸ್ಟ್ರಾ ದಿಂಬು ಎಕ್ಸ್ಟ್ರಾ ಹಾಸಿಗೆಯನ್ನು ಕೊಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಕೊಟ್ಟರು ಕೂಡ ಇಲ್ಲಿವರೆಗೂ ದರ್ಶನ್ ಆಸೆ ಈಡೇರಿಸಿಲ್ಲ. ಹೀಗಾಗಿ ಅಲ್ಲಿನ ಅಧಿಕಾರಿಗಳು ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳಿ ಮತ್ತೊಮ್ಮೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹಾಸಿಗೆ ದಿಂಬಿಗಾಗಿ ಮತ್ತೊಮ್ಮೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ ನಟ ದರ್ಶನ್. ಅವರ ಪರ ವಕೀಲ ಇವತ್ತು ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕೋರ್ಟ್ ಆದೇಶ ಇದ್ರೂ ಕೂಡ ಯಾಕೆ ಕೊಟ್ಟಿಲ್ಲ? ಬೆಂಗಳೂರಿನ ಅರವತ್ತ ನಾಲ್ಕನೇ ಸಿ ಸಿ ಎಚ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಇದು ನ್ಯಾಯಾಂಗ ನಿಂದನೆ ಅರ್ಜಿ ಅಂತ ಹೇಳಿ ದರ್ಶನ್ ಪರ ವಕೀಲರು ಹೇಳ್ತಾ ಇದ್ದಾರೆ. ವಿಚಾರಣಾಧೀನ ಖೈದಿ ಆಗಲಿ ಅಥವಾ ಸಜೆ ಕೈದಿ ಆಗಲಿ, ಅವರೆಲ್ಲರಿಗೂ ಕೂಡ ಕೆಲವಷ್ಟು ಹಕ್ಕುಗಳಿದ್ದೇ ಇರುತ್ತೆ. ಅವರು ಜೈಲಿನಲ್ಲಿದ್ದರೂ ಕೆಲವಷ್ಟು ಮೂಲಭೂತ ಹಕ್ಕುಗಳನ್ನು ಹೊಂದಿರ್ತಾರೆ. ಅವರಿಗೆ ಜೀವಿಸುವ ಹಕ್ಕಿದೆ, ಗೌರವದಿಂದ ಬದುಕುವ ಹಕ್ಕಿದೆ. ಅವರು ಕೊಲೆ ಮಾಡಿದ್ದಾರೋ ಮತ್ತೊಂದು ಮಾಡಿದ್ದಾರೋ ಅದು ಬೇರೆ. ಅವರ ಹಕ್ಕುಗಳನ್ನು ಕೆಸೆದುಕೊಳ್ಳುವ ರೀತಿಯಲ್ಲಾದರೆ ಅದನ್ನು ಕಾನೂನಿನ ನೆರವನ್ನು ಪಡೆದುಕೊಂಡು ಅದನ್ನು ಈಡೇರಿಸಿಕೊಳ್ಳಬೇಕಾಗತ್ತೆ. ದರ್ಶನ್ ಕೂಡ ಹಾಗೆ ಹಾಸಿಗೆ ದಿಂಬಿನ ಕಾರಣಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿ ಫೈಟ್ ಮಾಡಿ ಹಾಸಿಗೆ ದಿಂಬನ್ನು ಪಡೆದುಕೊಂಡಿದ್ರು. ಕೋರ್ಟ್ ಆದೇಶ ಇದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಕೊಟ್ಟಿಲ್ಲ ಅನ್ನೋದು ಆರೋಪ ಇದೆ. ಮಾತಾಡ್ಸೋಣ, ನಮ್ಮ ಪ್ರತಿನಿಧಿ ಸಂತೋಷ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಈಗ ಜೈಲ್ ಮ್ಯಾನುವಲ್ ಪ್ರಕಾರ ಏನಿದೆಯೋ ಅದೆಲ್ಲವನ್ನು ಕೂಡ ಕೊಡಬೇಕಾಗುತ್ತೆ. ಅದನ್ನು ಪಡೆದುಕೊಳ್ಳೋದು ಕೂಡ ಆ ಖೈದಿಗಳ ಹಕ್ಕಾಗತ್ತೆ. ಆದ್ರೆ ಇಲ್ಲಿ ಕೋರ್ಟ್ ಆದೇಶ ಇದ್ರೂ ಯಾಕೆ ಕೊಟ್ಟಿಲ್ಲ ಅನ್ನೋದೊಂದು ಪ್ರಶ್ನೆ. ಆದರೆ ಈಗ ಕೋರ್ಟ್ ವಿಧಿಸಬಹುದಾದಂಥ ಕ್ರಮಗಳೇನು ಹಾಗಾದ್ರೆ ಅಧಿಕಾರಿಗಳ ವಿರುದ್ಧ?
ದಶರಥ್, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ದರ್ಶನ್ ಹಾಕೊಂಡಿರುವಂಥ ಅರ್ಜಿ ಏನಿದೆ ಅದು ಹೆಚ್ಚುವರಿ ಸೌಲಭ್ಯಗಳನ್ನು ಕೋರಿ ಹಾಕೊಂಡಿರುವಂಥದ್ದು. ಅಂದರೆ ಎರಡು ದಿಂಬು ಎರಡು ಹಾಸಿಗೆಗಳು ಬೇಕು ನನಗೆ, ಮತ್ತು ನನಗೆ ವಾಕಿಂಗನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಅವರು ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಆದರೆ ಈಗಾಗಲೇ ನ್ಯಾಯಾಲಯ ಅರ್ಜಿಯ ವಿಚಾರಣೆಯನ್ನು ನಡೆಸಿದ್ದಾಗಿದೆ. ವಾದ ಪ್ರತಿವಾದಗಳನ್ನು ಕೇಳಿ ಈಗಾಗಲೇ ಒಂದು ಸೂಚನೆ ಮತ್ತು ಆದೇಶವನ್ನು ಕೂಡ ಹೊರಡಿಸಿತ್ತು. ಯಾವುದೇ ಒಬ್ಬ ಅಪರಾಧಿ ಇರ್ಬೋದು, ಇಲ್ಲ ವಿಚಾರಣಾಧೀನ ಖೈದಿ ಇರ್ಬೋದು, ಜೈಲಿನಲ್ಲಿರುವಂಥ ಇಂತಹ ಸಜಾ ಕೈದಿಗಳಿಗೆ ಇಲ್ಲ ವಿಚಾರಣಾಧೀನ ಕೈದಿಗಳಿಗೆ ಮೂಲಭೂತ ಸೌಕರ್ಯಗಳು ಅವ್ರಿಗೂ ಕೂಡ ಸಂವಿಧಾನದಲ್ಲಿ ಅವ್ರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ಕೊಡಬೇಕಾಗುತ್ತೆ. ಅದು ಜೈಲಿನಲ್ಲಿ ಅದಕ್ಕೆ ಅಂತ ಒಂದು ಮ್ಯಾನ್ಯಲ್ ಕೂಡ ಸಿದ್ಧಪಡಿಸಿರ್ತಾರೆ. ಅದರ ಅಡಿಯಲ್ಲಿ ಒಬ್ಬ ಆರೋಪಿತನಿಗೆ ಇಲ್ಲ ಒಬ್ಬ ಅಪರಾಧಿಗೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೊಡಿ, ಅದು ದರ್ಶನ್ ಸೇರಿರ್ಬೋದು, ಬೇರೆ ಯಾರಾಗಿದ್ರು ಕೂಡ ಅವ್ರಿಗೆ ಕೊಡಬೇಕಾಗಿತ್ತು. ಇಲ್ಲಿ ದರ್ಶನ್ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಕೈಪಿಡಿಯ ಮೂಲಕ ಕನಿಷ್ಠ ಸೌಲಭ್ಯಗಳನ್ನು ಏನನ್ನ ಒದಗಿಸ್ಬೋದು ನೀವು ಒಬ್ಬ ವಿಚಾರಣಾಧೀನ ಕೈದಿಗೆ, ಅವೆಲ್ಲವನ್ನು ಕೂಡ ಕೊಡಬೇಕು ಅಂತ ಹೇಳಿ ಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಅದರ ಜೊತೆಗೆ ಆತ ಏನು ಸುಮಾರು ಕಳೆದ ಒಂದು ತಿಂಗಳಿಂದ ನಾನು ಯಾವುದೇ ಬಿಸಿಲನ್ನು ನೋಡಿಲ್ಲ, ಬಿಸಿಲಿನ ಕಿರಣಗಳು ಕೂಡ ಮೈ ಮೇಲೆ ಬೀಳ್ತಲ್ಲ, ಹೀಗಾಗಿ ನನ್ನ ದೇಹದಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತಾ ಇದೆ, ಫಂಗಸ್ ಬರ್ತಾ ಇದೆ ಅಂತೇಳಿ ಆತ ನ್ಯಾಯಾಧೀಶರ ಮುಂದೆ ಅಳಲನ್ನು ತೋಡ್ಕೊಂಡಿದ್ದ. ಹೀಗಾಗಿ ಆತನಿಗೆ ಜೈಲಿನಲ್ಲಿ ವಾಕ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ನ್ಯಾಯಾಲಯ ಸೂಚಿಸಿತ್ತು. ಏನೇ ಅವಕಾಶಗಳನ್ನು ಕೊಟ್ಟರೂ ಕೂಡ ಜೈಲಿನ ಮ್ಯಾನ್ಯುವಲ್ ಏನಿರುತ್ತೆ ಅದನ್ನು ಮೀರಿ ಯಾವುದೇ ಒಂದು ಸಜಾ ಕೈದಿ ಇರ್ಬೋದು, ವಿಚಾರಣಾ ಕೈದಿ ಇರ್ಬೋದು, ಯಾವುದೇ ಸೌಲಭ್ಯಗಳನ್ನು ಕೊಡಲಿಕ್ಕೆ ಬರೋದಿಲ್ಲ. ಕೋರ್ಟ್ ಕೂಡ ಆ ರೀತಿಯಾಗಿ ಅವ್ರಿಗೆ ಸೂಚನೆಗಳನ್ನು ಕೂಡ ಕೊಡೋದಿಲ್ಲ. ಇಲ್ಲಿ ಅವರ ಮನವಿಯ ಮೇರೆಗೆ ನ್ಯಾಯಾಲಯ ಕನಿಷ್ಠ ಸೌಲಭ್ಯಗಳನ್ನು ಕೊಡಿ ಅಂತ ಈಗಾಗಲೇ ಜೈಲು ಅಧಿಕಾರಿಗಳು ಅವರಿಗೆ ಇರುವಂಥ ಸೌಲಭ್ಯಗಳನ್ನು ಆಧಾರವಾಗಿ ಇಟ್ಕೊಂಡು ಈಗಾಗಲೇ ದರ್ಶನ್ಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿದ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಹೆಚ್ಚುವರಿಯಾಗಿ ಅವ್ರು ಕೇಳ್ತಾ ಇರುವಂಥ ಸೌಲಭ್ಯವನ್ನು ಕೊಡಲಿಕ್ಕೆ ಏನು ಸಮಸ್ಯೆಗಳಿದೆ ಅನ್ನೋದನ್ನ ಅವರು ನ್ಯಾಯಾಲಯಕ್ಕೆ ತಿಳಿಸ್ತಾರೆ. ಅಂದರೆ ಈಗಾಗಲೇ ನ್ಯಾಯಾಲಯ ಆದೇಶ ನೀಡಿದ್ರು ನನಗೆ ಸೌಲಭ್ಯಗಳನ್ನು ಕೊಡಲಿಲ್ಲ ಅಂತೇಳಿ ಇವರೇನು ಕಂಟೆಂಪ್ಟ್ ಆಫ್ ಕೋರ್ಟ್ ನ್ಯಾಯಾಂಗ ನಿಂದನೆ ಅರ್ಜಿನ ಸಲ್ಲಿಕೆಯನ್ನು ಮಾಡಿರುವಂಥದ್ದು. ಹೀಗಾಗಿ ಇದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಕೆಯನ್ನು ಮಾಡಲಿಕ್ಕೆ ನ್ಯಾಯಾಲಯ ಕೂಡ ಪೊಲೀಸರಿಗೆ ಸೂಚಿಸುತ್ತೆ, ಇಲ್ಲ ಜೈಲು ಅಧಿಕಾರಿಗಳಿಗೆ ಸೂಚಿಸುತ್ತೆ. ಅದರ ಆಧಾರದ ಮೇಲೆ ಏನು ಇದಕ್ಕೆ ಜೈಲಿನ ಪರ ವಕೀಲರು ಏನು ಬರ್ತಾರೆ, ಬಂದು ಅದಕ್ಕೊಂದು ಅಬ್ಜೆಕ್ಷನ್ ಅನ್ನು ಸಲ್ಲಿಕೆಯನ್ನು ಮಾಡ್ತಾರೆ. ಅಬ್ಜೆಕ್ಷನ್ ಅಲ್ಲಿ ಈಗಾಗಲೇ ದರ್ಶನ್ಗೆ ಏನೆಲ್ಲ ಮಾಹಿತಿಗಳನ್ನು ಅಂದರೆ ಏನೆಲ್ಲ ಸೌಲಭ್ಯಗಳನ್ನು ನಾವು ಕೊಟ್ಟಿದ್ದೀವಿ ಅಂದರೆ ಹಾಸಿಗೆ ಇರ್ಬೋದು, ದಿಂಬಿರ್ಬೋದು, ದಿನನಿತ್ಯವಾಗಿ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಅವ್ರಿಗೆ ಸಿಗಬೇಕಾಗಿದ್ದಂಥ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ ಅನ್ನೋದಾದ್ರೆ ಏನೆಲ್ಲ ಕೊಟ್ಟಿದ್ದೀವಿ ಅಂತೇಳಿ ಅದನ್ನು ಲಿಖಿತ ರೂಪದಲ್ಲಿ ಎಲ್ಲವನ್ನು ಕೂಡ ನ್ಯಾಯಾಲಯಕ್ಕೆ ಸಬ್ಮಿಟನ್ನು ಮಾಡ್ತಾರೆ. ಇದಾದ ಬಳಿಕ ಇದನ್ನು ಹೊರತುಪಡಿಸೂ ಕೂಡ ಇನ್ನೊಂದು ಸ್ವಲ್ಪ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅವಕಾಶಗಳಿದೆ ಅಂತಹ ಏನು ದರ್ಶನ್ ಡಿಮ್ಯಾಂಡ್ ಮಾಡ್ತಿರುವಂಥ ಎರಡೆರಡು ಹಾಸಿಗೆ ಎರಡೆರಡು ದಿಂಬುಗಳೇನಿದೆ ಜೈಲಿನಲ್ಲಿ ಅವೈಲಬಿಲಿಟಿ ಇದ್ದರೆ ಅದರ ಸೌಲಭ್ಯಗಳು ಇದ್ದಿದ್ದೇ ಆದರೆ ಅವ್ರಿಗೆ ಕೊಡ್ಬೋದು. ಯಾಕೆಂತ ಹೇಳಿದ್ರೆ ಜೈಲಿನಲ್ಲಿ ಕೇವಲ ದರ್ಶನ್ ಮಾತ್ರ ಇರೋದಿಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಆರೋಪಿಗಳು ಏನು ವಿಚಾರಣಾಧೀನ ಕೈದಿಗಳು, ಸಜಾ ಕೈದಿಗಳು ಅಲ್ಲಿರ್ತಾರೆ. ಹೀಗಾಗಿ ಕೇವಲ ದರ್ಶನ್ಗೆ ಮಾತ್ರ ಅವ್ರು ಕೇಳಿದ ತಕ್ಷಣ ಅವ್ರಿಗೆ ಕೊಡಬೇಕು ಅನ್ನೋದಿರೋದಿಲ್ಲ. ಅವೈಲಬಿಲಿಟಿಗಳನ್ನು ನೋಡಿಕೊಂಡು ಪ್ರತಿನಿತ್ಯ ಪೊಲೀಸರು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂತಹ ಆರೋಪಿಗಳನ್ನು ಬಂಧಿಸಿ ಜೈಲಿಗೆ ಬಿಡ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಅಕಾಮಿಡೇಟನ್ನು ಮಾಡಬೇಕಾಗತ್ತೆ, ಅವ್ರಿಗೂ ಕೂಡ ಬೇಕಾಗಿರುವಂಥ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕಾಗತ್ತೆ. ಈ ಕಾರಣಕ್ಕಾಗಿ ದರ್ಶನ್ಗೆ ಎರಡು ದಿಂಬು ಕೊಟ್ಟಿದ್ದಾರೋ ಎರಡು ಹಾಸಿಗೆಗಳನ್ನು ಕೊಟ್ಟಿದ್ದಾರೋ ಅನ್ನೋದ ಜೈಲು ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಬಂದು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಆ ಮಾಹಿತಿಯನ್ನು ಆಧರಿಸಿ ಒಂದು ವೇಳೆ ನ್ಯಾಯಾಲಯದ ಆದೇಶವನ್ನು ಇವರು ಉಲ್ಲಂಘನೆ ಮಾಡಿದರೆ ಸೊ ನ್ಯಾಯಾಲಯ ಏನು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಧಿಕಾರಿಗಳ ವಿರುದ್ಧ ಅನ್ನೋದಕ್ಕೆ ಕಾಯ್ದು ನೋಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ದರ್ಶನ್ಗೆ ಏನೆಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ವಿ ಅನ್ನೋದನ್ನ